ಇನ್ನು ರಾಜಕೀಯ ಪ್ರತಿಭಟನೆಗೆ ಈ ಕಾಲ್ತುಳಿತ ಪ್ರಕರಣ ತಿರುಗಿದೆ. ಎಸ್, ಎರಡು ದಿನಗಳ ಕಾಲ ರಾಜ್ಯ ಬಿಜೆಪಿ ನಾಯಕರು ಪ್ರತಿಭಟನೆ ಮಾಡೋಕೆ ಮುಂದಾಗಿದ್ದಾರೆ. ಈ ಕಾಲ್ತುಳಿತ ಪ್ರಕರಣ, ಆರ್ಸಿಬಿ ಅಭಿಮಾನಿಗಳ ಕಾಲ್ತುಳಿತ ಪ್ರಕರಣ ಏನು ರಾಜಕೀಯವಾಗಿ ಒಂದು ಮಾರ್ಪಾಡಾಗ್ತಾ ಇರುವಂತದ್ದು, ಅದರ ನಡುವೆ ಇಂದು ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಬೃಹತ್ ಹೋರಾಟವನ್ನ ಮಾಡೋದಕ್ಕೆ ಮುಂದಾಗಿದೆ ಬಿಜೆಪಿಯ ಪಡೆ. ಇನ್ನ ನಾಳೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆಯನ್ನ ಕೂಡ ನಡೆಸಲಾಗುತ್ತೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಬಿಜೆಪಿ ನಾಯಕರು protest ಮಾಡ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಈ ಪ್ರಕರಣದ ಸಂಪೂರ್ಣ ಹೊಣೆಯನ್ನ ಹೊತ್ಕೋಬೇಕು, ಹಾಗೆ ರಾಜೀನಾಮೆಯನ್ನ ಕೂಡ ನೀಡಬೇಕು ಅಂತ ಒತ್ತಾಯವನ್ನ ಮಾಡ್ತಾ ಇದ್ದಾರೆ ಈ ಒಂದು ಬೃಹತ್ protest ಮೂಲಕ. ನೋಡಿ, ಎರಡು ದಿನಗಳ ಕಾಲ ರಾಜ್ಯ ಬಿಜೆಪಿ ನಾಯಕರು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಆದ್ರೆ ಆ ಪ್ರತಿಭಟನೆಯಲ್ಲಿ ಇವತ್ತು ಜಿಲ್ಲಾವಾರು ಪ್ರತಿಭಟನೆ ಇದೆ. ಆದ್ರೆ ನಾಳೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಒಂದು ದೊಡ್ಡದಾದಂತಹ protest ಅನ್ನ ಕೂಡ ಮಾಡೋಕೆ ನಿರ್ಧಾರವನ್ನ ಮಾಡಿರುವಂತದ್ದು. ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಜೂನ್ ನಾಲ್ಕನೇ ತಾರೀಕು ನಡೆದಂತಹ ಒಂದು ಕಾಲ್ತುಳಿತದಲ್ಲಿ ಹನ್ನೊಂದು ಮಂದಿ ಸಾವನ್ನಪ್ಪಿರುವಂತದ್ದು. ಈ ಒಂದು ನಿರ್ಲಕ್ಷ್ಯವನ್ನ ಸರ್ಕಾರ ಮಾಡಿದೆ, ಇನ್ನ ಪೊಲೀಸ್ ಇಲಾಖೆ ಕೂಡ ನಿರ್ಲಕ್ಷ್ಯವನ್ನ ಮಾಡಿದೆ. ಸರ್ಕಾರ ಹೇಳ್ತಾ ಇದೆ ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯದಿಂದಾಗಿ ಹನ್ನೊಂದು ಜನರ ಸಾವಾಗಿದೆ ಅಂತ ಪೊಲೀಸ್ ಹಿರಿಯ ಅಧಿಕಾರಿಗಳನ್ನ ಸಸ್ಪೆಂಡ್ ಕೂಡ ಮಾಡಿದ್ರು. ಇನ್ನ ಈ ಕುರಿತಂತೆ ಸಾಮಾಜಿಕ ಜಾಲತಾಣದಲ್ಲಿ ಕ್ಯಾಂಪೇನ್ ಕೂಡ ಆರಂಭವಾಯಿತು. ದಯಾನಂದ್ ಅವರ ಪರವಾಗಿ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಕ್ಯಾಂಪೇನ್ ಅನ್ನ ಕೂಡ ಮಾಡಿದ್ರು. ಆದ್ರೆ ಇವಾಗ ಬಿಜೆಪಿ ಕೂಡ protest ಅನ್ನ ಮಾಡ್ತಾ ಇರುವಂತದ್ದು. ಈ ಒಂದು ಆಘಾತವಾದಂತಹ ದುರಂಗ ದುರಂತಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ಹೊಣೆಯನ್ನ ಸಿಎಂ ಸಿದ್ದರಾಮಯ್ಯ ಅವರು, ಡಿಸಿಎಂ ಡಿ ಕೆ ಶಿವಕುಮಾರ್ ಅವರೇ ಹೊಣೆಯನ್ನ ಹೊತ್ಕೋಬೇಕು. ಯಾಕಂದ್ರೆ ಅವರ ನಿರ್ಲಕ್ಷ್ಯದಿಂದಲೇ, ಅವರ ಸರ್ಕಾರದ ನಿರ್ಲಕ್ಷ್ಯದಿಂದಲೇ ಇಷ್ಟೊಂದು ಅವಾಂತರ ಆಗಿರೋದು. ಈ ಕುರಿತಂತೆ ಈಗಾಗಲೇ ಜಿಲ್ಲಾವಾರು ಪ್ರತಿಭಟನೆಯನ್ನ ಮಾಡಿಸೋ ಜಿಲ್ಲಾ ಕೇಂದ್ರಗಳಲ್ಲಿ ಬೃಹತ್ ಪ್ರತಿಭಟನೆಯನ್ನ ಮಾಡೋಕೆ ಮುಂದಾಗಿರುವಂತದ್ದು. ಅದರಂತೆ ನಾಳೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆಗೆ ಕರೆಯನ್ನ ಕೂಡ ನೀಡಲಾಗಿರುವಂತದ್ದು. ಕೇಂದ್ರ ಸರ್ ರಾಜ್ಯ ಸರ್ಕಾರದ ವಿರುದ್ಧ ಒಂದು protest ಅನ್ನ ಮಾಡೋಕೆ ಕೂಡ ಮುಂದಾಗಿದ್ದಾರೆ. ಇನ್ನು ನಿಖಿಲ್ ಕುಮಾರಸ್ವಾಮಿಗೆ ಪಕ್ಷ ಸಂಘಟನೆಯ ಒಂದು ಟಾಕ್ಸ್ ಟಾಸ್ಕ್ ಅನ್ನ ಕೂಡ ನೀಡಿರುವಂತದ್ದು. ಇಂದಿನಿಂದ ಪಕ್ಷ ಸಂಘಟನೆಯನ್ನ ಆರಂಭಿಸ್ತಾ ಇದ್ದಾರೆ ದಳಪತಿಗಳು. ಮುಂದಿನ ಚುನಾವಣೆಯ ದೃಷ್ಟಿಯಿಂದಾಗಿ ಈಗಾಗಲೇ ಪಕ್ಷ ಸಂಘಟನೆಯ ಕಾರ್ಯವನ್ನ ಕೂಡ ಆರಂಭ ಮಾಡಲಾಗಿರುವಂತದ್ದು.
ಇಂದಿನಿಂದ ದಳಪತಿಗಳ ಪಕ್ಷ ಸಂಘಟನೆಯ ಕಾರ್ಯ ಆರಂಭವಾಗಲಿದೆ. ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಪಕ್ಷ ಸಂಘಟನೆಯ ಒಂದು ಕಾರ್ಯ ಆರಂಭವಾಗಲಿದೆ. ಇನ್ನ ಬಳಿಕ ಸಿದ್ಧಗಂಗಾ ಶ್ರೀಗಳ ಆಶೀರ್ವಾದವನ್ನ ಕೂಡ ಪಡೆಯಲಿದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರು. ನಂತರ ಗುಬ್ಬಿ ಹಾಗೆ ಕುಣಿಗಲ್ ಎರಡೂ ಕಡೆ ಪಕ್ಷ ಸಂಘಟನೆಯ ಕಾರ್ಯವನ್ನ ಕೂಡ ಆರಂಭ ಮಾಡಲಿದ್ದಾರೆ. ಇದು ಸಂಘಟನೆಯ ಒಂದು ಟಾಸ್ಕ್ ಅನ್ನ ನೀಡಿರುವಂತದ್ದು ನಿಖಿಲ್ ಕುಮಾರಸ್ವಾಮಿ ಅವರಿಗೆ. ಜೆಡಿಎಸ್ ಯುವ ಘಟಕದ ಅಧ್ಯಕ್ಷರಾಗಿದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರು. ಅವರ ನೇತೃತ್ವದಲ್ಲಿ ಇವತ್ತು ಪಕ್ಷ ಸಂಘಟನೆಯ ಕಾರ್ಯ ಆರಂಭವಾಗ್ತಾ ಇದೆ. ಇನ್ನ ಮುಂದೆ ಬರುವಂತಹ ಚುನಾವಣೆಗಳ ದೃಷ್ಟಿಯಿಂದ ಪಕ್ಷ ಸಂಘಟನೆಗೆ ಕೈ ಹಾಕಿದ್ದಾರೆ ದಳಪತಿಗಳು. ಎಸ್, ಈಗಾಗಲೇ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ ಈ ಒಂದು ಪಕ್ಷ ಸಂಘಟನೆಯ ಕಾರ್ಯ ಆರಂಭ ಮಾಡಿದಂತಹ ಒಂದು ಕ್ಷಣ. ಇನ್ನ ಒಟ್ಟು ಐವತ್ತೆಂಟು ದಿನಗಳ ಕಾಲ ಈ ಒಂದು ಪಕ್ಷ ಸಂಘಟನೆಯ ಕಾರ್ಯ ನಡೆಯುತ್ತೆ. ನಿಖಿಲ್ ಜೊತೆ ಹೆಜ್ಜೆಯನ್ನ ಕೂಡ ಹಾಕಲಿದ್ದಾರೆ ಜೆಡಿಎಸ್ ಕಾರ್ಯಕರ್ತರು ಹಾಗೆ ಜೆಡಿಎಸ್ ಪಕ್ಷದ ಮುಖಂಡರು ಕೂಡ. ಇವತ್ತು ಬೆಳಿಗ್ಗೆ ಎಂಟು ಗಂಟೆಗೆ ಬೆಂಗಳೂರಿನಿಂದ ಸಿದ್ಧಗಂಗಾ ಮಠಕ್ಕೆ ತೆರಳ್ತಾ ಇದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರು. ಇನ್ನ ಸಿದ್ಧಗಂಗಾ ಮಠದಲ್ಲಿ ಸಿದ್ಧಗಂಗಾ ಶ್ರೀಗಳ ಆಶೀರ್ವಾದವನ್ನ ಕೂಡ ಪಡೆಯಲಿದ್ದಾರೆ. ಆನಂತರ ಮುಂದುವರಿದಂತಹ ಭಾಗವಾಗಿ ಗುಬ್ಬಿ ಮತ್ತು ಕುಣಿಗಲ್ ಈ ಎರಡೂ ಕ್ಷೇತ್ರಗಳಲ್ಲೂ ಕೂಡ, ಈ ಎರಡೂ ಕಡೆಗಳಲ್ಲೂ ಕೂಡ ಪಕ್ಷ ಸಂಘಟನೆಗೆ ಒಂದು ಕಾರ್ಯವನ್ನ ಆರಂಭ ಮಾಡಲಿದ್ದಾರೆ. ಕನಿಷ್ಠ ಐವತ್ತು ಲಕ್ಷ ಸದಸ್ಯತ್ವವನ್ನ ಸದಸ್ಯತ್ವದ ಒಂದು ಗುರಿಯನ್ನ ಕೂಡ ಹೊಂದಿದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರು. ಇನ್ನ ಪಕ್ಷ ಸಂಘಟನೆಗೆ ಈಗಾಗಲೇ ದಳಪತಿಗಳು ರೆಡಿಯಾಗಿರುವಂಥದ್ದು.